ನಮಸ್ಕಾರ, ಇದು ನಿಮ್ಮ GBH63 Updates YouTube channel. Junjeshwara ಸ್ವಾಮಿ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆ. ಹರಪನಹಳ್ಳಿ ತಾಲೂಕಿನ ಸತ್ತೂರು ಗೊಲ್ಲರಹಟ್ಟಿ ಗ್ರಾಮದ ಜುಂಜೇಶ್ವರ ಸ್ವಾಮಿಯ ವಾರ್ಷಿಕ ಜಾತ್ರಾ ಮಹೋತ್ಸವವು ದಿನಾಂಕ 20/10/2025 ರ ಸೋಮವಾರದಿಂದ 22/10/2025 ರ ಬುಧವಾರದವರೆಗೆ ಜಾತ್ರೆ ನಡೆಯುತ್ತದೆ. ದಿನಾಂಕ 20 ಸೋಮವಾರ ಮಧ್ಯಾಹ್ನ 3 ಗಂಟೆಗೆ ಹೊಳೆ ಪೂಜೆ, ದಿನಾಂಕ 21 ಮಂಗಳವಾರ ಬೆಳಗ್ಗೆ 9 ಗಂಟೆಗೆ ಅಗ್ನಿಕುಂಡ ಎಲೆ ಪೂಜೆ, ಮಧ್ಯಾಹ್ನ 12 ಗಂಟೆಗೆ ಬೆಲ್ಲದ ನೀರಿನ ಗಾಡಿ ಗ್ರಾಮಸ್ಥರು ಮತ್ತು ಭಕ್ತಾದಿಗಳ ವತಿಯಿಂದ. ರಾತ್ರಿ 8 ಗಂಟೆಗೆ ವಿವಿಧ ವಾದ್ಯಗಳಾದ ಕೋಲು ಮೇಳ, ಭಜನೆ, ನಂದಿಕೋಲು ಕುಣಿತ, ಸ್ವಾಮಿಯ ಮೆರವಣಿಗೆ ಮಾಡಲಾಗುವುದು. ದಿನಾಂಕ 22 ಬುಧವಾರ ಬೆಳಗ್ಗೆ 8 ಗಂಟೆಗೆ ಹುತ್ತದ ಪೂಜೆ ಹಾಗೂ ವಿವಿಧ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತವೆ. ಪಿಎಸ್ಐ ವಿಜಯಕೃಷ್ಣರವರು ಮಾತನಾಡಿ, ಬರುವ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ಸ್ವಚ್ಛತೆ, ಪಾರ್ಕಿಂಗ್, ಆರೋಗ್ಯ, ವಿದ್ಯುತ್ ವ್ಯವಸ್ಥೆಯನ್ನು ಮಾಡಬೇಕು. ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ಮಾಡಲಾಗುವುದು ಎಂದು ಹೇಳಿದರು. ಅಭಿವೃದ್ಧಿ ಕಾಮಗಾರಿಗಳಿಗೆ ದೇಣಿಗೆ ಸಲ್ಲಿಸಲು ಬಯಸುವ ಭಕ್ತಾದಿಗಳು ದೇವಾಲಯದ ಉಳಿತಾಯ ಖಾತೆ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್, ಸಿಂಗ್ರಿಹಳ್ಳಿ, 10992101038143, IFSC code PKGB0010992ಗೆ ಜಮಾ ಮಾಡಬಹುದಾಗಿದೆ ಎಂದು ಅಧಿಕಾರಿಗಳು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ದೇವಸ್ಥಾನದ ಆಡಳಿತಾಧಿಕಾರಿ ಮಲ್ಲಪ್ಪ HK, PSI Vijayakrishna, ಉಪ ತಹಶೀಲ್ದಾರ್ ಚಂದ್ರಮೌಳಿ, ಪಿಡಿಒ ರವೀಂದ್ರನಾಥ್, ಆರೋಗ್ಯಾಧಿಕಾರಿ ಯತೀಶ್, ಕಂದಾಯ ನಿರೀಕ್ಷಕ ನನ್ಯ ಸಾಹೇಬ್, ಧಾರ್ಮಿಕ ಮುಖಂಡ ದಾಸಪ್ಪ, ಟಿ ಗಂಗಾಧರ್, ಪೊಲೀಸ್ ಇಲಾಖೆಯ ಎಂ ಕೊಟ್ರೇಶ್, ಆರೋಗ್ಯ ಇಲಾಖೆಯ, ಕೆಇಬಿ ಇಲಾಖೆಯ, ಕಂದಾಯ ಇಲಾಖೆಯ ಸಿಬ್ಬಂದಿ ವರ್ಗದವರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮತ್ತು ಕಾಮೆಂಟ್ ಮಾಡಿ. ಧನ್ಯವಾದಗಳು.